ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕ್. ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಕ್ಯಾಂಡಿಡೇಟ್ ಗಿಲ್ಲಿಗೆ ಸವಾಲ್ ಹಾಕಿದ ರಜತ್ ಬುಜ್ಜಿ. ಗಿಲ್ಲಿನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ನಾನು, ಗಿಲ್ಲಿಗೆ ಆಟ ಆಡಲು ಬರಲ್ಲ ಎಂದ ರಜತ್ಗೆ ನಿನ್ನ ಪಾಪದ ಕೊಳ ತುಂಬೋಯ್ತು, ಮನೆಗ್ ನಡಿ ಅಂತ ಮಸಿ ನೀರು ಹಾಕೋ ಮೂಲಕ ಬಜ್ಜಿ ಮಾಡಿದ್ದಾನೆ ಗಿಲ್ಲಿ. ಅಣ್ಣ, ನಾನು ಆಡಿದ ಹತ್ತು ಟಾಸ್ಕ್ ನಲ್ಲಿ ವಿನ್ ಆಗಿದ್ದೀನಿ, ರಜತ್ ಸಿಕ್ಕಿರೋ ಒಂದ್ ಟಾಸ್ಕ್ಗೆ ಒಂದ್ ಬಾಲ್ ಹಾಕ್ಲಿಲ್ಲ ಆತನ ಯೋಗ್ಯತೆಗೆ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಾಗಿನಿಂದ ನಿಮ್ಗೆ ಯಾರಿಗೂ ಟಾಸ್ಕ್ ಆಡಕ್ಕೆ ಬರ್ತಾ ಇಲ್ಲ, ಅರ್ಥನೇ ಆಗ್ತಾ ಇಲ್ಲ, ನೀವೆಲ್ಲ ಡಮ್ಮಿ ಪೀಸ್ಗಳು ಅಂತಾನೆ. ತನಗೆ ಟಾಸ್ಕ್ ಅರ್ಥ ಆಗಿದ್ರೆ ಮೊನ್ನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಟಾಸ್ಕ್ ನ ನೋಡ್ಬೇಕಾಗಿತ್ತು. ಮಾತನಾಡಬಾರ್ದು ಅಂತ ಹೇಳಿ ಬುಕ್ ನಲ್ಲಿ ಇದ್ರೂ ಸಹಿತ ಮಾತಾಡಿ ಮಾತಾಡಿ ಟಾಸ್ಕ್ ನ ಹಾಳು ಮಾಡಿದ್ದು ಮರ್ತು ಬಿಟ್ಟವನೇ ಈ ಅಣ್ಣ ಅಂತ ಗಿಲ್ಲಿ ರಜತ್ಗೆ ಗುಮ್ಮಿದ್ದಾರೆ. ಗಿಲ್ಲಿ ರಜತ್ಗೆ ಕಾರಣ ಕೊಟ್ಟು ಮಸಿ ನೀರು ಹಾಕ್ತಾ ಇದ್ರೆ ಮತ್ತೊಂದ್ ಕಡೆ ಅಶ್ವಿನಿ ಗೌಡ ಬಿಗ್ ಬಾಸ್ ಗೆದ್ದಷ್ಟೇ ಖುಷಿ ಪಡ್ತಾ ಇದ್ರು. ಗಿಲ್ಲಿಯ ಆಟಕ್ಕೆ ಅಶ್ವಿನಿ ಗೌಡ ಬಹುಪರಾಕ್ ಹಾಕ್ತಾ ಇದ್ದಾರೆ, ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾಳೆ. ಬನ್ನಿ, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಯಾರ ಪಾಪದ ಕೊಳ ತುಂಬ ಹೋಯ್ತು ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಾರದ ಟಾಸ್ಕ್ ಮತ್ತೆ ನಿನ್ನೆ ನಡೆದಂತಹ ಪಂಚಾಯಿತಿಯನ್ನ ನೋಡಿರುವಂತಹ ವೀಕ್ಷಕರಿಗೆ ಒಂದಂತೂ ಗೊತ್ತಾಯ್ತು, ರಜತ್ ಬುಜ್ಜಿ ಮತ್ತೆ ಈ ಚೈತ್ರ ಕುಂದಾಪುರ್ ಇಬ್ರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದು ಉಳಿದಂತಹ ಕಂಟೆಸ್ಟೆಂಟ್ ಗಳಿಗೆ ಕಂಡಮ್ ಮಾಡ್ಲಿಕ್ಕೆ ಇವ್ರು ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಅಂದ್ರೆ ಯಾರಿಗೂ ಕೂಡ ಟಾಸ್ಕ್ ಆಡಕ್ಕೆ ಬರೋದಿಲ್ಲ, ಎಲ್ರು ಡಮ್ಮಿ ಪೀಸ್ಗಳು ಅನ್ನೋ ರೀತಿಯಾಗಿ ಆ ಲೆಕ್ಕದಲ್ಲಿ ಇಲ್ಲಿ ರಜತ್ ಬುಜ್ಜಿ ಮತ್ತೆ ಚೈತ್ರ ಹೇಳ್ತಾ ಇದ್ದಿದ್ದು. ಅಂದ್ರೆ ನೋಡಿ, ನೀವು ಎಪ್ಪತ್ಮೂರು ದಿನಗಳಿಂದ ಇದ್ದೀರಿ, ನಾವು ಬಂದು ಒಂದು ಹದಿನೈದು ದಿನದಲ್ಲಿ ನಾವು ನಿಮ್ಮೆಲ್ಲ ಅಟೆನ್ಷನ್ ನ ತಗೊಂಡಿದ್ದೀವಿ, ನೀವೆಲ್ಲ ನಮಗೆ ನಾಮಿನೇಟ್ ಮಾಡ್ತಾ ಇದ್ದೀರಿ, ಏನೇ ಕಾರಣ ಕೊಟ್ಟರು ನಮ್ಮ ಮೇಲೆ ನೀವು ಕೊಡ್ತಾ ಇದ್ದೀರಿ ಅಂತಂದ್ರೆ ಎಪ್ಪತ್ಮೂರದ ದಿನದ ಜರ್ನಿನ ಬರೀ ನಾವು ಹದಿನೈದು ದಿನದಲ್ಲಿ ಹೊಡೆದಾಕ್ಬಿಟ್ಟಿದ್ದೀವಿ. ಈ ರೀತಿಯಾಗಿ ಚೈತ್ರ ಆಡಿರುವಂತಹ ಮಾತು ಮತ್ತೆ ರಜತ್ ಕೂಡ ನೀವೆಲ್ಲ ಡಮ್ಮಿ ಪೀಸ್ಗಳು ಅನ್ನೋ ರೀತಿಯಾಗಿ ಅವರು ರಿಯಾಕ್ಟ್ ಮಾಡೋ ರೀತಿ, ಇದೆಲ್ಲದಕ್ಕೂ ಕೂಡ ಕೌಂಟರ್ ಕೊಡಬೇಕು ಅಂತ ಹೇಳಿ ಗಿಲ್ಲಿ ಕಾದು ಕುಳಿತಿದ್ರೋ ಏನೋ. ಹಾಗಾಗಿ ನಿನ್ನೆಯ ಪಂಚಾಯಿತಿಯಲ್ಲಿ ಗಿಲ್ಲಿಗೆ ಅವಕಾಶ ಸಿಕ್ಕಿರ್ಲಿಲ್ಲ ರಜತ್ ಬುಜ್ಜಿನ ಬಜ್ಜಿ ಮಾಡ್ಲಿಕ್ಕೆ. ಇವತ್ತು ಸೂಪರ್ ಸಂಡೆಯಲ್ಲಿ ಯಾರ ಪಾಪದ ಕೊಳ ತುಂಬ ಹೋಯ್ತು ಈ ಬಿಗ್ ಬಾಸ್ ಮನೆಯಲ್ಲಿ, ಯಾರು ಮನೆಗೆ ಹೋಗ್ಬೇಕು ಅನ್ನೋ ಒಂದು ಚಟುವಟಿಕೆಯನ್ನ ಕೊಟ್ಟಾಗ ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಗಿಲ್ಲಿ ರಜತ್ ಬುಜ್ಜಿಯ ಆ ಒಂದು ಬಾಲ್ಗೆ ನಿಮ್ಮ ಪಾಪದ ಕೊಳ ತುಂಬ ಹೋಯ್ತು ಅಂತ ಹೇಳಿ ಮಸಿ ನೀರು ಹಾಕೋ ಮೂಲಕ ರಜತ್ ಬುಜ್ಜಿಗೆ ಸೂಕ್ತ ಕಾರಣ ಕೊಟ್ಟು ಮನೆಗ್ ನಡೀರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮುಂದೆ ಇವ್ರನ್ನೆಲ್ಲ ಮನೆಯಿಂದ ಹೊರಗ್ ಹಾಕಿ ನಾನು ಹೊರಗ್ ಬರ್ತೀನಿ ಅಂತ ಹೇಳಿ ರಜತ್ ಹೇಳಿದ್ರೆ, ರಜತ್ನ ಹೊರಗ್ ಹಾಕಿ ನಾನು ಹೊರಗಡೆ ಬರ್ತೀನಿ ಅಂತ ಹೇಳಿ ಗಿಲ್ಲಿ ರಜತ್ಗೆ ಪ್ರತಿ ಸವಾಲನ್ನ ಹಾಕಿದ್ದಾರೆ. ಹಾಗಾದ್ರೆ ಏನಾಯ್ತು ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ ನೋಡಿ, ಇವತ್ತೇ ಸೂಪರ್ ಸಂಡೇ ಇರುತ್ತೆ. ಈ ಸೂಪರ್ ಸಂಡೇಯಲ್ಲಿ ಬೆಳಗ್ಗೆ ಅಪ್ಡೇಟ್ ಆಗಿರುವಂತಹ ಆ ಪ್ರೋಮೋನ ನೋಡ್ತಾ ಇದ್ರೆ ಯಾವಾಗ್ಲೂ ಕೂಡ ಏನಾದ್ರೂ ಒಂದು ತಮಾಷೆ ಆಗಿರುವಂತಹ ವಿಚಾರ, ಯಾರಿಗಾದ್ರೂ ಕಾಲೆಳೆಯೋದು ಅಥವಾ ಕಾಮಿಡಿ ಆಗಿರುವಂತದ್ದು ಅಥವಾ ಏನಾದ್ರೂ ಸುದೀಪ್ ಅವರು ಚಟುವಟಿಕೆ ಕೊಟ್ಟಿರುವಂತದ್ದೇ ಬೆಳಗಿನ ಪ್ರೋಮೋದಲ್ಲಿ ಅಪ್ಡೇಟ್ ಆಗ್ತಾ ಇತ್ತು. ಆದ್ರೆ ಈಗ ಬಂದಿರುವಂತ ಆ ಪ್ರೋಮೋನ ಗಮನಿಸ್ತಾ ಇದ್ರೆ ನೋಡಿ, ಆಟ ತುಂಬಾ ರೋಚಕತೆಯಿಂದ ಕೂಡ್ತಾ ಇದೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನೋಡಿ, ಇಷ್ಟು ದಿನ ಅಶ್ವಿನಿ ಗೌಡನ ಟಾರ್ಗೆಟ್ ಮಾಡಿ ಅಶ್ವಿನಿ ಗೌಡ ಜೊತೆಗೆ ಎದುರಾಗಿ ಆಟ ಆಡ್ಲಿಕ್ಕೆ ಬಯಸ್ತಾ ಇದ್ದಂತಹ ರಜತ್ಗೆ ಗಿಲ್ಲಿ ನಾನಿದ್ದೀನಿ, ನನ್ನ ಮುಂದೆ ನೀನು ಆಟ ಮತ್ತೆ ಗತ್ತು ಗಮ್ಮತ್ತು ತೋರಿಸು ಅಂತ ಹೇಳಿ ಇಲ್ಲಿ ರಜತ್ಗೆ ಸರಿಯಾಗಿಯೇ ಕೌಂಟರ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಈ ಸೂಪರ್ ಸಂಡೇಯಲ್ಲಿ ಸುದೀಪ್ ಅವರು ಮನೆ ಮಂದಿಗೆ ಒಂದು ಚಟುವಟಿಕೆಯನ್ನ ಕೊಡ್ತಾರೆ. ಏನಂತಂತಂದ್ರೆ, ಒಂದು ಖಾಲಿ ಬೌಲ್ ಇರುತ್ತೆ, ಅದಕ್ಕೆ ಮಸಿ ನೀರ್ ಹಾಕ್ಬೇಕು. ಹೇಗೆ ಅಂತಂದ್ರೆ, ಯಾರ ಪಾಪದ ಕೊಳ ತುಂಬ ಹೋಗಿರುತ್ತೆ, ಇವರು ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ಅರ್ಹತೆ ಇಲ್ಲದವರು, ಇವರ ಪಾಪದ ಕೊಳ, ಇವರು ಆ ತುಂಬಾ ಕೆಟ್ಟ ಕೆಲಸ ಮಾಡ್ಬಿಟ್ಟಿದ್ದಾರೆ, ಈಗ ಇವರು ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ಅರ್ಹತೆನೇ ಇಲ್ಲ ಇವ್ರಿಗೆ, ಇವರು ಹೋಗ್ಬೇಕು ಬಿಗ್ ಬಾಸ್ ಮನೆಯಿಂದ ಅನ್ನೋ ರೀತಿಯಾಗಿ ಯಾರಿದ್ದಾರೆ ನೋಡಿ ಅವರನ್ನ ಗುರುತಿಸಿ ಅವ್ರಿಗೆ ಏನ್ ಮಾಡ್ಬೇಕು, ಮಸಿ ನೀರನ್ನ ಹಾಕಬೇಕು. ಸೊ ಈ ಒಂದು ಚಟುವಟಿಕೆ ಅದರಲ್ಲಿ ಒಂದಷ್ಟು ಜನ ಏನ್ ಮಾಡ್ತಾರೆ ನೋಡಿ, ರಕ್ಷಿತಾ ಶೆಟ್ಟಿ ಚೈತ್ರಾಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ನೋಡಿ, ಚೈತ್ರ ವಿಚಾರಕ್ಕೆ ಅಂತ ಬಂದ್ರೆ ಚೈತ್ರ ಉಸ್ತುವಾರಿನೂ ಕೂಡ ಸರಿಯಾಗಿ ಮಾಡ್ಲಿಲ್ಲ, ಎಲ್ಲದರಲ್ಲೂ ಕೂಡ ಅವರು ಸರ್ವಾಧಿಕಾರಿಯನ್ನ ತೋರ್ತಾ ಇದ್ರು. ಆ ನನ್ ನಾನ್ ಹೇಳಿದ್ದನ್ನ ಕೇಳಬೇಕು, ಕ್ಯಾಪ್ಟನ್ ಏನ್ ಹೇಳ್ತಾರೆ ಅದನ್ನೇ ನೀವು ಮಾಡ್ಬೇಕು ಅನ್ನೋ ರೀತಿಯಾಗಿ ಅವರು ತಪ್ಪುಗಳನ್ನ ಮಾಡ್ತಾ ಇದ್ರು ಸಹಿತ ಕಂಟೆಸ್ಟೆಂಟ್ಗಳು ಏನೇ ಹೇಳಿದ್ರು ಅದನ್ನ ತಲೆಗೆ ಹಾಕೊಳ್ತಾ ಇರ್ಲಿಲ್ಲ. ಕೆಲವು ಬಾರಿ ಚೈತ್ರ ಕ್ಯಾಪ್ಟನ್ಸಿ ಸಮಯದಲ್ಲಿ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಂಡು ಮತ್ತೆ ಒಬ್ಬರಿಗೊಂದು ಇನ್ನೊಬ್ಬರಿಗೊಂದು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ರಕ್ಷಿತಾ ಶೆಟ್ಟಿ ಅಲ್ಲಿ ವಾಯ್ಸ್ ರೈಸ್ ಮಾಡಿ, ನೀವು ಮಾಡಿದ್ದೆಲ್ಲವೂ ಕೂಡ ಸರಿಯಿಲ್ಲ, ನೀವು ಮಾಡಿದ್ದೆಲ್ಲವನ್ನು ಕೂಡ ನಾವು ಒಪ್ಕೊಳ್ಬೇಕಾಗಿರುವ ಅನಿವಾರ್ಯತೆಯೂ ಕೂಡ ಇಲ್ಲ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದುಂಟು. ಸೊ ಹಾಗಾಗಿ ಈ ಸಮಯದಲ್ಲಿ ಅವರ ಖಾಲಿ ಬೋಲ್ಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಮಸಿ ನೀರು ಹಾಕೋ ಮೂಲಕ ನಿಮ್ಮ ಪಾಪದ ಕೊಳ ತುಂಬ ಹೋಯ್ತು, ಬಿಗ್ ಬಾಸ್ ಮನೆಯಿಂದ ಹೊರಗೆ ನಡೀರಿ ಅಂತ ಹೇಳಿ ಇಲ್ಲಿ ರಕ್ಷಿತಾ ಶೆಟ್ಟಿ ಚೈತ್ರಾಳಿಗೆ ಮಸಿ ನೀರು ಹಾಕಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ಇಲ್ಲಿ ರಜತ್ ಬುಜ್ಜಿ ಏನ್ ಮಾಡ್ತಾರೆ, ಅಶ್ವಿನಿ ಗೌಡಾಳ ಆ ಖಾಲಿ ಬೌಲಿಗೆ ಮಸಿ ನೀರು ಹಾಕೋ ಮೂಲಕ ನಿಮ್ಮ ಪಾಪದ ಕೊಳ ತುಂಬ ಹೋಯ್ತು, ನೀವು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ನಡೀರಿ ಅಂತ ಹೇಳಿ ಮಸಿ ನೀರನ್ನ ಹಾಕ್ತಾರೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡಾಳು ಕೂಡ ತಪ್ಪು ಮಾಡಿದ್ದಾಳೆ, ತುಂಬಾ ಕೆಟ್ಟ ರೀತಿಯಾಗಿ ಅವರು ಕೂಡ ಪದಗಳನ್ನ ಬಳಕೆ ಮಾಡಿದ್ದಾರೆ. ನೀವು ಸರಿಯಾಗಿ ಮಾತನಾಡಿ ಅನ್ನೋ ಬರದಲ್ಲಿ ತಾವು ಕೂಡ ತಪ್ಪಾಗಿ ಮಾತನಾಡಿದ್ದು ಕೂಡ ಉಂಟು. ಕಚ್ಚಡ ಇನ್ನೊಂದು ಮತ್ತೊಂದು ತುಂಬಾ ವರ್ಡ್ಗಳನ್ನ ಅವರು ಬಳಸಿದ್ದಾರೆ, ಮತ್ತೆ ಯಾರಿಗೂ ಕೂಡ ಅವರು ಗೌರವ ಕೊಡೋದಿಲ್ಲ. ಈ ಎಲ್ಲ ವಿಚಾರವನ್ನ ಬಿಟ್ರೆ ಮಿಕ್ಕಿದ್ದೆಲ್ಲ ಆಟವನ್ನ ಆಡ್ತಾ ಇದ್ದಾರೆ. ಆದ್ರೆ ರಜತ್ನಷ್ಟು ಇನ್ನೊಬ್ಬರಿಗೆ ಅವರು ದಬ್ಬಾಳಿಕೆಯನ್ನ ಮಾಡ್ತಾ ಇರೋ ಇಲ್ಲ ಈ ಸಮಯದಲ್ಲಿ, ಬಟ್ ಹಿಂದೆ ಎಲ್ಲ ಮಾಡಿದ್ದುಂಟು. ಇಲ್ಲಿ ರಜತ್ ಅವರ ಮೇನ್ ಟಾರ್ಗೆಟ್ ಆಗಿರುವಂತ ಅಶ್ವಿನಿ ಗೌಡಾಳಿಗೆ ಅವರು ಮಸಿ ನೀರನ್ನ ಹಾಕೋ ಮೂಲಕ ನಿಮ್ಮ ಬಿಗ್ ಬಾಸ್ ಮನೆಯ ಆಟ ಮುಗೀತು, ನೀವು ಹೊರಗಡೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಅಶ್ವಿನಿ ಗೌಡನು ಕೂಡ ರಜತ್ ಬುಜ್ಜಿಗೆ ಅವರು ಮಸಿ ನೀರನ್ನ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಅದನ್ನ ಪ್ರೋಮೋದಲ್ಲಿ ತೋರಿಸಿಲ್ಲ, ಅವ್ರು ಏನ್ ಕಾರಣ ಕೊಟ್ರು ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಹಾಗೆ ರಜತ್ ಸಹಿತ ಅಶ್ವಿನಿ ಗೌಡಳಿಗೆ ಏನ್ ಕಾರಣ ಕೊಟ್ರು ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗ ಫೈನಲಿ ಈ ಪ್ರೋಮೋದಲ್ಲಿ ತುಂಬಾ ಹೈಲೈಟಿವ್ ಆಗಿ ತೋರಿಸಿರುವಂತಹ ಆ ಯಾರ ಕಾರಣಗಳನ್ನ ಹೈಲೈಟ್ ಆಗಿ ತೋರಿಸಿದ್ರು ಅಂತಂದ್ರೆ ಇಲ್ಲಿ ಗಿಲ್ಲಿ ಮತ್ತೆ ರಜತ್ ಇಬ್ರು ಕೊಟ್ಟಂತಹ ಆ ಕಾರಣಗಳನ್ನ ತೋರಿಸಿದ್ದಾರೆ. ನೋಡಿ, ಗಿಲ್ಲಿ ಏನ್ ಮಾಡ್ತಾರೆ, ರಜತ್ ಬುಜ್ಜಿ ಅವರ ಆ ಒಂದು ಖಾಲಿ ಬೌಲಿಗೆ ಮಸಿ ನೀರನ್ನ ಹಾಕ್ತಾರೆ. ಎಲ್ರಿಗೂ ಕೂಡ ಅಚ್ಚರಿ ಅನ್ಸುತ್ತೆ. ಯಾಕೆ ಅಂತಂದ್ರೆ ವಾರ ಪೂರ್ತಿಗೆಲ್ಲ ಗಿಲ್ಲಿ ಮತ್ತೆ ರಜತ್ ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ಕಾಮಿಡಿ ಮಾಡ್ಕೊಂಡು ಇರ್ತಾರೆ. ಆದ್ರೆ ಮಸಿ ನೀರು ಹಾಕಿ ಪಾಪದ ಕೊಳವೇ ತುಂಬ ಹೋಯ್ತು ಮನೆಗೆ ನಡೀರಿ ಅಂತ ಹೇಳಿ ಗಿಲ್ಲಿ ರೀಸನ್ ಕೊಟ್ಟಾಗ ಒಂದು ಕ್ಷಣ ಅಚ್ಚರಿ ಅನ್ಸುತ್ತೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತವರಿಗೆ. ಬಟ್ ಹೊರಗಡೆಯಿಂದ ಗಿಲ್ಲಿನ ಯಾರೆಲ್ಲ ನೋಡ್ತಾ ಇದಾರಲ್ಲ ಅದು ಅವರಿಗೆ ಅಚ್ಚರಿ ಅನ್ಸೋದಿಲ್ಲ. ಯಾಕಂತಂದ್ರೆ ಗಿಲ್ಲಿ ಸರಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಸರಿಯಾಗಿ ಮಾತಾಡ್ತಾರೆ ಅನ್ನುವಂತ ಒಂದು ಅಚಲವಾದ ನಂಬಿಕೆ. ಇಲ್ಲಿ ನೋಡಿ, ರಜತ್ ಅವರು ಇಲ್ಲಿವರೆಗೂ ಬಂದಾಗಿನಿಂದ ಬೇರೆಯವ್ರನ್ನ ಖಂಡಂ ಮಾಡ್ತಾ ಇದ್ದಾರೆ. ನೋಡಿ, ನಿಮ್ಗೆ ಆಟನೇ ಗೊತ್ತಿಲ್ಲ, ಆಟ ಆಡ್ಲಿಕ್ಕೆ ಬರ್ತಾ ಇಲ್ಲ, ಆ ನೀವು ವೇಸ್ಟ್, ನೀವು ನೀವು ಡಮ್ಮಿ ಪೀಸ್ಗಳು, ನೀವು ನಿಮ್ಗೇನು ಅರ್ಥನೇ ಆಗ್ತಾ ಇಲ್ಲ. ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ವೀಕ್ ವೇಸ್ಟ್ ಅನ್ನೋ ರೀತಿಯಾಗಿ ಅವರು ಕಂಡಮ್ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಹಲವು ಬಾರಿ ಈ ಪದಗಳನ್ನ ಅವರು ರಿಪೀಟ್ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಕೋಪಗೊಂಡಿರುವಂತಹ ಗಿಲ್ಲಿ ನಟ ರಜತ್ ಅವರಿಗೆ, ನೋಡಿ ಅಣ್ಣ, ನಮಗ್ ಆಟ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ, ನಿಮಗ್ ಆಟ ಗೊತ್ತಲ್ವಾ? ಹಾಗಾದ್ರೆ ನಿಮಗ್ ಸಿಕ್ಕಿರುವಂತಹ ಆ ಆಟದಲ್ಲಿ ಒಂದು ಬಾಲ್ನು ಕೂಡ ನಿಮ್ಗೆ ಹಾಕಕ್ಕಾಗ್ಲಿಲ್ಲ. ನನಗ್ ಸಿಕ್ಕಿರೋ ಆಟದಲ್ಲಿ ಹತ್ತು ಟಾಸ್ಕ್ ನಲ್ಲಿ ಎಂಟು ಟಾಸ್ಕ್ ಅನ್ನ ನಾನು ಆಟ ಆಡಿದ್ದೀನಿ, ವಿನ್ ಆಗಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ನಿಮ್ ಯೋಗ್ಯತೆಗೆ ನಿಮ್ಗೆ ಆಟನೇ ಆಡಕ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಕ್ಯಾಪ್ಟನ್ಸಿ ಆಟದಲ್ಲಿ ಯಾರು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಇರೋದಿಲ್ಲ, ಯಾರು ಆಟ ಆಡ್ತಿರೋದಿಲ್ಲ ನೋಡಿ, ಅವ್ರ ಏನ್ ಮಾಡ್ಬೇಕು, ಕುತ್ಕೊಂಡು ಆಟವನ್ನ ನೋಡ್ತಾ ಇರ್ಬೇಕೇ ವಿನಃ ಅದರ ಹೊರತಾಗಿ ಅಲ್ಲಿ ಯಾರು ಆಟ ಆಡ್ತಿರ್ತಾರಲ್ಲ ಅವ್ರಿಗೆ ಕ್ಲೂ ಕೊಡೋದು, ಮಾತನಾಡೋದು ಆ ತರ ಮಾಡಿದ್ಬಿಟ್ರೆ ಅಲ್ಲಿ ಕೋಳಿ ಸೌಂಡ್ ಕೇಳೋದೇ ಇಲ್ಲ. ಹಾಗಾಗಿ ಟಾಸ್ಕ್ ಬುಕ್ ನಲ್ಲಿ ಮಾತಾಡಬಾರದು ಅಂತ ಇದ್ರೂನು ಸಹಿತ ನೀವು ಮಾತನಾಡಿದ್ರಲ್ಲ, ಸೊ ನೀವು ನಿಮಗೆ ನಿಮಗೆ ಆಟ ಅರ್ಥ ಆಗ್ತಾ ಇಲ್ವಾ ಅಂತ ಹೇಳಿ ಗಿಲ್ಲಿ ನಟ ಇಲ್ಲಿ ರಜತ್ಗೆ ಸರಿಯಾಗಿ ತರಾಟೆ ತೆಗೆದುಕೊಂಡಿರೋದನ್ನ ನೋಡಬಹುದು. ಗಿಲ್ಲಿ ಕೊಡುವ ರೀಸನ್ಗಳಿಗೆ ರಜತ್ ಬುಜ್ಜಿ ಒಂದ್ ಮಾತು ಹೇಳ್ತಾರೆ. ನೋಡಿ, ಈ ಗಿಲ್ಲಿನ ನಾನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಈತನ್ಗೆ ಆಟನೇ ಆಡಕ್ ಬರಂಗಿಲ್ಲ, ಆಮೇಲೆ ನಾನ್ ನನ್ನ ಲೆಕ್ಕನೇ ಬೇರೆ, ನಾನು ಬೇರೆಯವ್ರನ್ನ ಲೆಕ್ಕಕ್ಕೆ ಇಟ್ಕೊಂಡಿದ್ದೀನಿ ಅನ್ನೋ ರೀತಿಯಾಗಿ ಹೇಳ್ತಾರೆ. ಅಂದ್ರೆ ರಜತ್ ಬುಜ್ಜಿಯ ಟಾರ್ಗೆಟ್ ಅಶ್ವಿನಿ ಗೌಡ ಅನ್ನೋ ಹಾಗೆ ಕಾಣಿಸ್ತಾ ಇದೆ ಅವರ ಮಾತಿನ ಅರ್ಥ. ಆದ್ರೆ ಏನ್ ಮಾಡ್ತೀರಾ, ಇಲ್ಲಿ ಗಿಲ್ಲಿ ಅವರು ಸರಿಯಾಗಿ ಅವ್ರಿಗೆ ತಿರುಗೇಟನ್ನ ಕೊಟ್ರು. ಕಾದ್ ನೋಡೋಣ ಇನ್ನು ಮುಂದೆ ಆಟ ಯಾವ ರೀತಿಯಾಗಿ ರೋಚಕತೆಯಿಂದ ಕೂಡಿದೆ ಕೂಡಿರುತ್ತೆ ಅಂತ ಹೇಳಿ ನೋಡೋಣ. ಈ ಚಟುವಟಿಕೆಯಲ್ಲಿ ಯಾರ ಪಾಪದ ಕೊಳ ತುಂಬುತ್ತೆ ಅಂತ ಹೇಳಿ, ಯಾರ ಆ ಬೌಲಿಗೆ ಮಸಿ ನೀರು ಹೆಚ್ಚಾಗಿ ಇರುತ್ತೆ ಅನ್ನೋದನ್ನ ನೋಡೋಣ. ಸೊ ಅವರು ಹೆಚ್ಚಾಗಿ ತಪ್ಪುಗಳನ್ನ ಮಾಡಿರ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನ ಎಲ್ಲಾ ಕಂಟೆಸ್ಟೆಂಟ್ಗಳು ಅಳೆದು ತೂಕಿ ಅಲ್ಲಿ ಅವ್ರಿಗೆ ಹೆಚ್ಚು ನೀರನ್ನ ಹಾಕಿರ್ತಾರೆ. ಯಾರು ಆ ವ್ಯಕ್ತಿಯಾಗಿರ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಸೊ ನಿಮ್ಮ ಪ್ರಕಾರ ಯಾರ ಪಾಪದ ಕೊಳ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಹೋಗಿದೆ, ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು, ಮತ್ತೆ ರಜತ್ ಮತ್ತೆ ಇಲ್ಲಿ ಗಿಲ್ಲಿ ನಟನ ಆ ಮಾತುಗಳು, ಅವರಿಬ್ಬರ ಆ ಪಂಚಿಂಗ್ ಲೈನ್ಗಳು, ಮತ್ತೆ ರಜತ್ಗೆ ಗಿಲ್ಲಿ ಕೊಟ್ಟಂತಹ ಆ ಒಂದು ಕೌಂಟರ್ ಅಟ್ಯಾಕ್, ಇದೆಲ್ಲದರ ಬಗ್ಗೆ ಅಭಿಪ್ರಾಯ ಏನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.